ಮಾನವರ ಜೀವಿತದ ಅವಧಿಯಲ್ಲಿ ಒಂದಲ್ಲ ಒಂದು ಕಾರಣಕ್ಕಾಗಿ ಒಬ್ಬ ವ್ಯಕ್ತಿ ಅಥವಾ ಪುರುಷ ಅಥವಾ ಮಹಿಳೆಯನ್ನು ಇಷ್ಟಪಡುತ್ತಾ ಇರುತ್ತಾರೆ. ಇಷ್ಟಪಡುವ ವ್ಯಕ್ತಿಗಳಿಂದ ತಮಗೆ ಆಗಬೇಕಾದ ಕೆಲಸಗಳನ್ನು ಅವರು ಮಾಡಿಕೊಳ್ಳಲು ಶತಾಯಗತಾಯ ಪ್ರಯತ್ನ ಪಡುತ್ತಾ ಇರುತ್ತಾರೆ. ಕೆಲವರಿಗೆ ಇಷ್ಟಪಡುವ ಆಸೆಗಳನ್ನು ಅವರಿಗೆ ಹಂಚಿಕೊಳ್ಳಲು ಹೋದರೆ ಏನಾದರೂ ಅನಾಹುತ ಆಗಬಹುದು ಅನ್ನುವ ಭಯದಿಂದಲೇ ತತ್ತರಿಸುತ್ತಾ ಇರುತ್ತಾರೆ. ಅಂಥವರಿಗಾಗಿ ಈ ಸುಲಭ ತಂತ್ರ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿದ್ದಾರೆ. ಅದನ್ನು ಹೇಗೆ ಮಾಡಬೇಕು, ಅದರಿಂದ ಆಗುವ ಉಪಯೋಗವಾದರೂ ಏನು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube channel, Facebook ಪೇಜನ್ನು ಇನ್ನೂ ಸಬ್ಸ್ಕ್ರೈಬ್ ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಜೈ ಮಹಾಕಾಳಿ ಅಂತ ಕಮೆಂಟ್ ಹಾಕಿ ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಸಾಮಾನ್ಯವಾಗಿ ಇಷ್ಟಪಡುವಂತಹ ವ್ಯಕ್ತಿಯ ನಿಮ್ಮ ಬಯಕೆಗೆ ಅನುಗುಣವಾಗಿ ಅವರು ನಡೆದುಕೊಳ್ಳಬೇಕು ಅನ್ನುವುದಾದರೆ ಮಾಡಬೇಕಾಗಿರುವುದು ಈ ಪುಟ್ಟ ತಂತ್ರ. ವೀಳ್ಯದೆಲೆಯನ್ನು ತೆಗೆದುಕೊಂಡು ಬಂದು ಒಂದು ಪುಟ್ಟ ಲೋಟ ಅಥವಾ ಬೌಲು, ಜಾಮೂನ್ ಬಟ್ಲಿರುತ್ತೆ, ಅದಾದರೂ ಪರವಾಗಿಲ್ಲ, ಅದಕ್ಕೆ ಕಲ್ಲುಪ್ಪನ್ನು ತುಂಬಬೇಕು. ಮಧ್ಯಭಾಗದಲ್ಲಿ ನಿಂಬೆಹಣ್ಣನ್ನು ಇಡಬೇಕು. ನಿಂಬೆಹಣ್ಣಿನ ಮೇಲೆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ವ್ಯಕ್ತಿಯ ಹೆಸರು ನೀವು ಇಷ್ಟಪಡುವಂತಹ ಸ್ತ್ರೀಯಾಗಿರಬಹುದು ಅಥವಾ ಪುರುಷರಾಗಿರಬಹುದು. ಅವರ ಹೆಸರನ್ನು ಬರೆದ ಬಳಿಕ ನಿಂಬೆಹಣ್ಣಿಗೆ ಸೂಜಿಯಿಂದ ಚುಚ್ಚಬೇಕು. ಸೂಜಿಯಿಂದ ಚುಚ್ಚಿದ ನಂತರ ನೀವು ನಿಮ್ಮ ಬಯಕೆ ಯಾವ ರೀತಿ ಇರುತ್ತೆ ಅದನ್ನು ಕಣ್ಣು ಮುಚ್ಚಿಕೊಂಡು ಮೂರು ಬಾರಿ ನೆನೆಸಿಕೊಳ್ಳಬೇಕು. ಆ ವ್ಯಕ್ತಿಯ ಹೆಸರನ್ನು ಇಪ್ಪತ್ತೊಂದು ಬಾರಿ ಹೇಳುತ್ತಾ, ಪಠಿಸುತ್ತಾ, ನೆನಪಿಸಿಕೊಳ್ಳುತ್ತಾ ಇರಬೇಕು. ಇದಾದ ಮೇಲೆ ಮೂರು ಗಂಟೆಯ ಬಳಿಕ ಆ ನಿಂಬೆಹಣ್ಣು ಮತ್ತು ಕಲ್ಲುಪ್ಪು ಎರಡನ್ನೂ ಸೇರಿಸಿ ಹಳದಿ ಬಟ್ಟೆಯಲ್ಲಿ ಗಂಟು ಹಾಕಿ ಕಟ್ಟಿ ಯಾರೂ ಓಡಾಡದೆ ಇರುವ ಸ್ಥಳದಲ್ಲಿ ಇರುವಂತಹ ಎಕ್ಕದ ಗಿಡ ಅಥವಾ ಬೇವಿನ ಮರದ ಬುಡದಲ್ಲಿ ಹೋಗಿ ಅದನ್ನು ಹೂತು ಹಾಕಬೇಕು. ಈ ರೀತಿ ಮಾಡುವುದರಿಂದ ಆ ವ್ಯಕ್ತಿ ನಿಮ್ಮ ಕೈವಶ ಆಗುತ್ತಾರೆ. ನೀವು ಹೇಳಿದ ಹಾಗೆ ಕೇಳುತ್ತಾರೆ. ಕೆಲವು ಬಾರಿ ಇದನ್ನು ಮಾಡಲು ಗೊತ್ತಾಗದೇ ಇದ್ದಾಗ ಮಾಡಿದರೂ ಫಲಕಾರಿ ಆಗುತ್ತಿಲ್ಲ ಅನ್ನುವುದಾದರೆ ಸಮಸ್ಯೆಗೆ ಚಿಂತಿಸುವ ಅಗತ್ಯ ಇಲ್ಲ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ದೊಡ್ಡ ವಶೀಕರಣ ಯಂತ್ರವನ್ನು ಇವರೇ ಸಿದ್ಧಿ ಮಾಡಿ ನಿಮಗೆ ಕಳುಹಿಸಿಕೊಡುತ್ತಾರೆ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೂಡ ನೀಡುತ್ತಾರೆ ಅಂತ ಹೇಳುತ್ತಾ ನಾಳೆ ಮತ್ತೊಂದು ಪರಿಹಾರದ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.